ಹಾಕೋದೇನಿಲ್ಲ, ಯಾಕಂದ್ರೆ ಪತ್ರಿಕಾ ಮಾಧ್ಯಮದವ್ರಿಗೆ ಮೊದಲು ನಿರ್ದೇಶಕರು ಮಾತಾಡಿದ್ರೇನೆ ಖುಷಿ, ಯಾಕಂದ್ರೆ ಸಿನಿಮಾ ಬಗ್ಗೆ ಮಾತಾಡಬೇಕು ಅನ್ನೋದು. ಸೊ ಹಾಗಾಗಿ ಎಲ್ರಿಗೂ ನಮಸ್ಕಾರ. ಅಂಡ್ ಈ ಸಿನಿಮಾದ ಪಾತ್ರದ ಮೂಲಕ ನನ್ನ ಪರಿಚಯನ ಮಾಡ್ಕೋತೀನಿ. ಅಂದ್ರೆ ಒಬ್ಬ ಸೋಂಬೇರಿ ಆಗಿರುವಂತಹ ಪೊಲೀಸ್ ಆಫೀಸರ್, ಇದುವರೆಗೂ ಬಹಳ ಸ್ಟ್ರಿಕ್ಟ್ ಆಗಿರೋ ಪೊಲೀಸ್ ಆಫೀಸರ್, ನೆಗೆಟಿವ್ ಶೇಡ್ ಅಲ್ಲಿರೋ ಪೊಲೀಸ್ ಆಫೀಸರ್, ಹಾಗೆ ತುಂಬಾ ಕರಪ್ಟೆಡ್ ಪೊಲೀಸ್ ಆಫೀಸರ್ ತರದಲ್ಲಿ ಎಲ್ಲ ಕಾಣಿಸ್ಕೊಂಡಿದ್ದೀನಿ. ಬಟ್ ತುಂಬಾ ಇನ್ನೋಸೆಂಟ್ ಆಗು ಕೂಡ ರೀಸೆಂಟ್ ನನ್ನ ಸಿನಿಮಾ ಲಾಫಿಂಗ್ ಬುದ್ಧದಲ್ಲೂ ಕಾಣಿಸ್ಕೊಂಡಿದ್ದೀನಿ. ಈ ಸಬ್ಜೆಕ್ಟ್ ಬಂದಾಗ ಯಾಕೆ ಮತ್ತೆ ಅದೇ ಕಾಕಿ, ಅದೇ ಕಾಕಿ ಹಿಂದೆ ಶೆಟ್ರು ಹೋಗ್ತಾರೆ, ಇಲ್ಲ ಶೆಟ್ರಿಂದ ಕಾಕಿ ಬರುತ್ತಾ ಅಂತ ಎಲ್ಲರ ಪ್ರಶ್ನೆನೂ ಇರುತ್ತೆ. ಸೊ ಮೋಸ್ಟ್ಲಿ ನನ್ನ ಹೈಟು ವೈಟು ನನ್ನ ವಾಯ್ಸ್ಗೆ ಮೋಸ್ಟ್ಲಿ ನಾನೇ ಇಷ್ಟ ಆಗ್ತೀನಿ ಅನ್ನೋ ಡೈರೆಕ್ಟರ್ಗೆ. ಸೊ ಅದ್ರ ಜೊತೆಲಿ ಇದು ತುಂಬಾ ನಾನು ಮಾಡದೇ ಇರುವಂತ ಒಂದು ಪಾತ್ರ. ಸೋಂಬೇರಿಯಾಗಿ ನನ್ನ ಲೈಫಲ್ಲೇ ನಾನು ಇರಲ್ಲ, ಅಂಥದ್ರಲ್ಲಿ ಪಾತ್ರದಲ್ಲಿ ಇರಬೇಕು ಅಂದಾಗ ಇದು ಚಾಲೆಂಜಿಂಗ್ ಅನ್ನಿಸ್ತು. ಹೇಗಿರೋದು, ಹೇಗಿರುತ್ತೆ ಕೇಳೋಣ ಅಂತ ಫಸ್ಟು ಅಣಜಿ ನಾಗರಾಜ್ ಅವರು ಫೋನ್ ಮಾಡಿ ಅಪ್ರೋಚ್ ಮಾಡಿದಾಗ ಅವ್ರ ಬಗ್ಗೆ ಕೇಳಿದ್ದೆ. ಸುಮಾರಷ್ಟು ಸಿನಿಮಾಗಳು, ಅವರ ಹಿಸ್ಟ್ರಿ, ಇಂಡಸ್ಟ್ರಿಯಲ್ಲಿ ನಾವಿಬ್ರು ಮೀಟ್ ಮಾಡದೇ ಇದ್ರು ಅವ್ರ ಬಗ್ಗೆ ತುಂಬಾ ತಿಳ್ಕೊಂಡಿದ್ದೆ. ಹಂಗಾಗಿ ಅವ್ರು ಫೋನ್ ಮಾಡಿದಾಗ ರಿಜೆಕ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ, ಆಯ್ತು ಸರ್, ಕತೆ ಕೇಳೋಣ ಅಂತಂದೆ. ಇಲ್ಲಾಂದ್ರೆ ಪೊಲೀಸ್ ಅಂದಿದ ತಕ್ಷಣ ಫಸ್ಟ್ ರಿಜೆಕ್ಟ್ ಅಂದ್ಬಿಡ್ತೀನಿ ನಾನು, ಇಲ್ಲ ಸರ್ ಬರಲ್ಲ, ಮಾಡಲ್ಲ ನಾನು ಈ ಸಿನಿಮಾನ ಅಂತ. ಬಟ್ ಅವ್ರು ಫೋನ್ ಮಾಡಿದಾಗ ಓಕೆ, ಫೋನ್ ಮಾಡಿದ್ದಾರೆ, ಒಂದ್ಸರಿ ಕತೆ ಕೇಳೋಣ ಅಂತ. ಕತೆ ಕೇಳಿದ್ಮೇಲೆ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಇಡೀ ಪ್ರಪಂಚಕ್ಕೆ ಅಥವಾ ಅವನು ಇರುವಂತ ಸ್ಟೇಷನ್ನಿನ ಸುತ್ತಮುತ್ತ ಅಥವಾ ಸ್ಟೇಷನ್ ಒಳಗೆ ಕೆಲಸ ಮಾಡುವಂತ ಅಷ್ಟೋ ಜನರಿಗೆ ಅವನು ಒಬ್ಬ ನಿಷ್ಪ್ರಯೋಜಕನ ತರನೇ ಕಾಣ್ತಾ ಇರ್ತಾನೆ. ಆದ್ರೆ ಕೊನೆಯಲ್ಲಿ ಅವನ ಕೇಸನ್ನ ಸಾಲ್ವ್ ಮಾಡಿದಾಗ ಅಷ್ಟೋ ಜನರ ಮನಸ್ಸಿಂದ ಬರುವಂತ ಉದ್ಗಾರನೇ ಶಬಾಷ್ ಬಡ್ಡಿ ಮಗನೇ. ಸೊ ಈ ಟೈಟಲ್ ಯಾಕೆ ಇಟ್ಟಿದ್ದೀವಿ ಅನ್ನೋದನ್ನ ಸಜೆಸ್ಟಿವ್ ಆಗಿ ಅದಕ್ಕೆ ಹೇಳಿದ್ದು ನಾನು. ಅಂದ್ರೆ ನಿಮ್ಮ ಮನೆಗಳಲ್ಲೇ, ಎಲ್ಲರ ಮನೇಲೂ ಇದ್ದೇ ಇರ್ತಾರೆ. ನಮ್ಮ ಮನೇಲೂ ಹೇಳ್ತಾ ಇದ್ರು, ನನಗೆ ಹೇಳ್ತಾ ಇದ್ರೇನೋ, ಇವ್ನೇನು ಮಾಡಲ್ಲ ಕೂಡ, ಬರೀ ನಾಟಕ ನಾಟಕ ಅನ್ಕೊಂಡು ಓಡಾಡ್ತಿರ್ತಾನೆ, ಇವನೇನು ಮಾಡಲ್ಲ ಅಂತ. ಯಾವತ್ತೋ ಒಂದಿನ ತೆರೆ ಮೇಲೆ ಅದ್ಭುತವಾಗಿ ನಟನೆ ಮಾಡಿ ಜನರಿಂದ ಪ್ರಶಂಸೆ ತಗೊಂಡಾಗ ನಮ್ಮ ತಂದೆನೇ ಹೇಳಿದ್ದಿದ್ದೆ ಶಬಾಷ್ ಬಡ್ಡಿ ಮಗನೇ ಅಂತ. ಬಟ್ ಬೇರೆ ವರ್ಡ್ಸ್ ಯೂಸ್ ಮಾಡಿದ್ರೆ ಅಷ್ಟೇ. ಆ ತರದೊಂದು ಉದ್ಗಾರ ಬರುವಂತ ಕತೆ ಇದು. ಹಾಗಾಗಿ ಈ ಟೈಟಲ್ ಈ ಸಿನಿಮಾಗೆ ಸೂಟಬಲ್ ಆಗಿದೆ. ಅಂಡ್ ಇದು ಸುಮಾರು 80, 85 ಅಥವಾ 90ನೇ ದಶಕದಲ್ಲಿ ನಡೆಯುವಂತ ಒಂದು ಸಿನಿಮಾ. ಇದರಲ್ಲಿ ಯಾವುದೇ ರೀತಿಯಾದ ಟೆಕ್ನಾಲಜಿ ಇನ್ವಾಲ್ವ್ ಇಲ್ಲ. ಹಾಗಾಗಿ ಈ ಕೇಸನ್ನು ಸಾಲ್ವ್ ಮಾಡಬೇಕಾದ್ರೆ ಸಿಗುವಂತ ಅಷ್ಟು ಎವಿಡೆನ್ಸ್ಗಳನ್ನ ರೆಗ್ಯುಲರ್ ಫಾರ್ಮ್ಯಾಟಿನ ಇನ್ವೆಸ್ಟಿಗೇಷನ್ ತರ ಮಾಡಿಲ್ಲ. ಅವನ ಕ್ಯಾರೆಕ್ಟರ್ ಹಿಂಗಿದೆ, ಎಷ್ಟು ಹಾಸ್ಯಮಯವಾಗಿದೆ. ಫಾರ್ ಎಕ್ಸಾಂಪಲ್, ಕಾನ್ಸ್ಟೇಬಲ್ ಹೇಳ್ತಾನೆ, ಸರ್ ಇಲ್ಲಿ ರಕ್ತ ಬಿದ್ದಿದೆ ಸರ್, ಇಲ್ಲಿ ನೋಡಿ ಅಂತ ಹೇಳಿದಾಗ, ಇದು ರಕ್ತ ಅಲ್ಲ ಕಣ, ಯಾರೋ ಎರಡಕ್ಕೆ ಹಾಕೊಂಡು ಹೋಗ್ತಿರೋದು. ಸೊ ಇಷ್ಟು ಹಾಸ್ಯಮಯವಾಗಿ ಇರ್ತಾನೆ ಅವನು. ಇನ್ವೆಸ್ಟಿಗೇಷನ್ ಪೋರ್ಷನ್ ಅಲ್ಲೂ ಕೂಡ ಅವನೇನು ಸೀರಿಯಸ್ ಇನ್ಸ್ಪೆಕ್ಟರ್ ಆಗಿ ಕಾಣಿಸ್ಕೊಳ್ಳೋದೇ ಇಲ್ಲ ಎಲ್ಲೂ. ಅವ್ನು ಸುತ್ತಮುತ್ತ ಇದ್ದವರೆಲ್ಲರೂ ಸೀರಿಯಸ್ ಆಗಿರ್ತಾರೆ, ಬಟ್ ಅವ್ನಿಗೆ ಆ ಸೀರಿಯಸ್ನೆಸ್ ಇರಲ್ಲ.
ಇಂಥವ್ನು ಏನ್ ಮಾಡಕ್ ಸಾಧ್ಯ ಅಂತ ನೋಡುವಂತ ಒಂದು ಪಾತ್ರ. ಸೊ ಇಡೀ ಸಿನಿಮಾ ನಾವು ಸುಮಾರಷ್ಟು ಸಿನಿಮಾ ಮಾಡಿದ್ದೀವಿ ಇದುವರೆಗೂ. ಒಂದು 50-60 ಸಿನಿಮಾಗಳಲ್ಲಿ ನಾವು ಪ್ರತಿ ಸಿನಿಮಾದ ಕೊನೆಯಲ್ಲಿ ಯಾವುದೋ ಒಂದು ವಿಚಾರವನ್ನ ಹೇಳಕ್ ಹೊರಡ್ತೀವಿ. ಅಂದ್ರೆ ಸಮಾಜಕ್ಕೆ ಇಂಥದ್ದೇನೋ ಬೇಕು, ಇಂಥದ್ದೇನೋ ಮಾಡಿ, ಇದು ಮಾಡಿದ್ರೆ ಒಳ್ಳೇದು ಅಂತ. ಬಟ್ ಈ ಸಿನಿಮಾದಲ್ಲಿ ನಾವು ಹೇಳಕ್ ಹೊರಟಿರೋದು ಔಟ್ ಅಂಡ್ ಔಟ್ ಕಾಮಿಡಿ. ಮನೇಲಿ ಹೆಂಡತಿ ಜೊತೆ ಜಗಳ ಆಡಿದ್ರೆ, ಅಪ್ಪ ಅಮ್ಮನ ಜೊತೆ ಗಲಾಟೆ ಮಾಡ್ಕೊಂಡಿದ್ರೆ, ಬನ್ನಿ ಅರ್ಧ ಗಂಟೆ ಕೂತ್ಕೊಳ್ಳಿ. ಅರ್ಧ ಗಂಟೆಯಲ್ಲೇ ನಿಮಗೆ ರಿಫ್ರೆಶ್ ಆಗಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನೀವು 2 ಅವರ್ ಕೂತ್ಕೊಂಡು ಆರಾಮಾಗಿ ಸಿನಿಮಾ ನೋಡ್ಕೊಂಡು ಎದ್ದು ಹೋಗ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ. ಬೇರೆ ಏನಾದ್ರು ಪ್ರಶ್ನೆ ಇದ್ರೆ ನೀವು ಕೇಳ್ಬಿಡಿ, ಇಲ್ಲಾಂದ್ರೆ ಮಾತು ತುಂಬಾ ಉದ್ದ ಆಗ್ಬಿಡುತ್ತೆ. ಮಂಜಣ್ಣ, ಪ್ರಶ್ನೆ.
ಸಾರಿ, ಸ್ವಲ್ಪ ಲೇಟ್ ಆಯಿತು, ಟ್ರಾಫಿಕ್ ಜಾಸ್ತಿ ಇತ್ತು, ನನ್ನಿಂದ ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ನನಗೆ ಈ ಸಿನಿಮಾಗೆ ಅಂತ ಕಾಲ್ ಮಾಡಿದಾಗ ಪ್ರಕಾಶ್ ಸರ್ ಇನ್ನೊಂದು ಶಬಾಷ್ ಬಡ್ಡಿಮಗ್ನೆ ಅಂತ ಒಂದು ಸಿನಿಮಾ ಇದೆ, ಬನ್ನಿ ಮೀಟಿಂಗಿಗೆ ಅಂತ ಕರೆದ್ರು. ಸೊ ನಾನು ಅವಾಗ ತುಂಬ ಡಿಸ್ಕಷನ್ ಆಗಲಿಲ್ಲ, ಓಕೆ ಸರ್ ಆಯಿತು ಬರ್ತೀನಿ ಅಂತ ಹೇಳಿದೆ. ಮತ್ತೆ ಅದೇ ಅವತ್ತೇ ರಾಜಶೇಖರ್ ಸರ್ ಕೂಡ ನನಗೆ ಕಾಲ್ ಮಾಡಿದ್ರು, ಹಿಂಗೊಂದು ಸಿನಿಮಾ ಇದೆ ಬನ್ನಿ ಅಂತ. ಆಮೇಲೆ ಹೇಳಿದ್ರು ಶಬಾಷ್ ಬಡ್ಡಿಮಗ್ನೆ ಅಂತ ಇದೆ ಸರ್, ತುಂಬ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಸರ್ ನೇಮ್ ಅಂತ. ಇಲ್ಲ, ಪ್ರಮೋದ್ ಶೆಟ್ರು ಹೀರೋ ಆಗಿ ಮಾಡ್ತಿದ್ದಾರೆ, ಬನ್ನಿ ಮಾತುಕತೆಗೆ ಅಂತ ಕರೆದ್ರು. ಸೊ ನನ್ಗೆ ಅವಾಗ ಸಿಕ್ಕಾಪಟ್ಟೆ ಭಯ ಆಯಿತು, ಅವ್ರ ಮುಂದೆ ಹೆಂಗಪ್ಪ ಆ್ಯಕ್ಟ್ ಮಾಡೋದು, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಚೆನ್ನಾಗಿರಲ್ಲ, ಯೋಚನೆ ಮಾಡ್ಕೊಂಡೆ. ಆಮೇಲೆ ಹೋದೆ. ಕತೆ ಹೇಳಿದಾಗ ತುಂಬ ಚೆನ್ನಾಗಿದೆ ಅನಿಸ್ತು ನನಗೆ. ಕಾಮಿಡಿನೂ ಇತ್ತು, ಮತ್ತೆ ಎಲ್ಲದಕ್ಕಿಂತ ನನಗೆ ನನ್ನ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗಿತ್ತು. ನನಗೆ ಆ ಹಳ್ಳಿ ಹುಡುಗಿ ಕ್ಯಾರೆಕ್ಟ್ರು, ಒಂದು 90-80ಸಲ್ಲಿ ಹೇಗಿರ್ತಾರೆ ಒಂದು ಹೌಸ್ ವೈಫ್, ಆ ಥರ ಕ್ಯಾರೆಕ್ಟರ್ ಇತ್ತು. ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಇರ್ತಾ ಇರಲಿಲ್ಲ, ತುಂಬ ಎಂಟರ್ಟೈನ್ಮೆಂಟ್ ಇರ್ತಾ ಇರಲಿಲ್ಲ. ಸೊ ಹೌಸ್ ವೈಫ್ ಅಂದರೆ ಅದೇ ಆಗ್ತಾನೆ ಮದುವೆ ಆಗಿದ್ದಾರೆ ಅಂದರೆ ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡೋದು, ಒಂದು ಲವಿ ಡವಿ, ಅವ್ರಿಗೋಸ್ಕರನೇ ಕಾಯ್ತಿರೋದು, ಆಫೀಸ್ಗೆ ಹೋಗಿದ್ದಾರೆ ಅಂದರೆ ಅವ್ರ ಆಫೀಸಲ್ಲಿ ಕೆಲಸ ಬಿಟ್ಟರೆ ಯಾವಾಗಲೂ ನನ್ನಿಂದ ಇರೋದು, ಈ ಥರ ತುಂಬ ಒಳ್ಳೆ ಸಿಚುಯೇಷನ್ಸ್ ಇದೆ. ಕಾಮಿಡಿ ನಮ್ಮ ಸಿನಿಮಾದಲ್ಲಿ ನಿಮಗೆ ಎಲ್ಲ ಸಿಗುತ್ತೆ, ಕಾಮಿಡಿ ಸಿಗುತ್ತೆ, ಸಸ್ಪೆನ್ಸ್ ಸಿಗುತ್ತೆ, ಸರ್ ಹೇಳ್ದಂಗೆ ಸಾಂಗಲ್ಲಿ ರೊಮ್ಯಾನ್ಸು ಇದೆ. ಇದೇ ಫೆಬ್ರವರಿ 28ಕ್ಕೆ ನಮ್ಮ ಸಿನಿಮಾ ಥಿಯೇಟರ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಒಂದು ಸಿನಿಮಾ ನೋಡಿ. ನಮ್ಮ ಇಡೀ ಚಿತ್ರತಂಡದ ಮೇಲೆ ನಿಮ್ಮೆಲ್ಲರದ್ದು ಆರೈಕೆ ಹೀಗೆ ಇರಲಿ. Thank you.
ರಿಗೂ ಜ್ಞಾನದಾತರಿಗೂ ಅನ್ನದಾತರಿಗೂ ನನ್ನ ಪ್ರಥಮ ಪ್ರಣಾಮಗಳು. 2 ವರ್ಷಗಳ ಹಿಂದೆ ನನ್ನ ಪರಿಚಿತರಾದ ಸಿನಿಮಾದಲ್ಲಿ ನಿರ್ಮಾಣ ನಿರ್ವಾಹಕರಾಗಿ ಕೆಲಸ ಮಾಡ್ತಾ ಇದ್ದಂಥ ಪ್ರಕಾಶ್ ಅವರು, ನಾನು ಅಣಜಿ ನಾಗರಾಜ್ ಸರು ಒಂದು ಚಿತ್ರದ ಚಿತ್ರೀಕರಣದಲ್ಲಿದ್ವಿ ಇದೇ ನಾಗರಬಾವಿನಲ್ಲಿ. ಆಗ ಆ ಮಾರ್ಗದಲ್ಲಿ ಬರ್ತಾ ಇದ್ದಂಥವರು ನಮ್ಮನ್ನು ಭೇಟಿ ಮಾಡಿ, ನನಗೆ ಅದರ ಹಿಂದೆನೇ ಅವರ ಪರಿಚಯ ಇತ್ತು.
ಸರ್, ನಾವು ಒಂದು ಸಿನಿಮಾ ಮಾಡಬೇಕು ಅಂತ ಇದ್ದೀವಿ, ನಿಮ್ಮ ಸಹಕಾರ ಬೇಕು ಅಂತ ಕೇಳಿಕೊಂಡ್ರು. ಅದೇ ಈಗ ಶಭಾಷ್ ಬಡ್ಡಿಮಗ್ನೆ ಅಂತ ಒಂದು ಸಿನಿಮಾ ಆಗಿದೆ. ಮೊದಲಿಗೆ ನಾನು ಈ ಸಿನಿಮಾ ಕತೆ ಕುರಿತಂತೆ ನನ್ನ ಆತ್ಮೀಯ ಸ್ನೇಹಿತರೊಬ್ಬರಿದ್ದರು, ದಿವಂಗತ ಸದಾಶಿವ ಹಿರೇಮಠ ಅಂತ. ಅವರು ಪೊಲೀಸ್ ಅಧಿಕಾರಿಗಳಾಗಿದ್ದರು. 1970ನೇ ಇಸ್ವಿನಲ್ಲಿ ಅವರು ಸರ್ವೀಸಿಗೆ ಸೇರ್ಕೊಂಡಿದ್ರಂತೆ. 1990ರಲ್ಲಿ ನನಗೆ ಪರಿಚಯ ಆದರು. ಆಗ ಒಂದು ಕತೆ ಹೇಳಿದ್ರು ನನಗೆ. ಆ ಕಥೆಯ ಎಳೆಯನ್ನು ಇಟ್ಟುಕೊಂಡು ಈ ಶಭಾಷ್ ಬಡ್ಡಿಮಗ್ನೆ ಚಿತ್ರವನ್ನು ನಾನು ಬರೆದು ನಿರ್ದೇಶನ ಮಾಡಿದ್ದೀನಿ. ಇದಕ್ಕೆ ಕಥಾನಾಯಕನ ಆಯ್ಕೆ ಮಾಡಬೇಕಾದ್ರೆ ನನಗೆ ಅಣಜಿ ನಾಗರಾಜ್ ಸರ್ ಹತ್ರ ನಾನು ಕಥೆನ ಚರ್ಚೆ ಮಾಡಿದಾಗ, ನಾನು ನಮ್ಮ ಪ್ರಕಾಶ್ ಅವರು ಅವರ ಶ್ರೀಮತಿಯವರ ಹೆಸರಲ್ಲಿ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ನಾವು ಹೋಗಿ ಚರ್ಚೆ ಮಾಡಿದಾಗ ಈ ಕತೆಗೆ ನಮ್ಮ ಪ್ರಮೋದ್ ಶೆಟ್ಟಿ ಸರ್ ಅಂತ ಇದ್ದಾರೆ, ಅವರನ್ನ ಸಂಪರ್ಕ ಮಾಡಿ ಈ ಕತೆ ಈ ಪಾತ್ರಕ್ಕೆ ಭಾಳ ಚೆನ್ನಾಗಿ ಸೂಟ್ ಆಗ್ತಾರೆ ಅವರು, ಅವ್ರ ಹತ್ರ ಹೋಗಿ ಭೇಟಿ ಮಾಡಿ ಕತೆ ಹೇಳ್ಬಿಟ್ಟು ಬನ್ನಿ ಅಂತ ಹೇಳಿದರು. ಸೊ ಹೀಗೆ ಶುರುವಾಯಿತು. ಇದು ಎಲ್ಲ ಸುಸೂತ್ರವಾಗಿ ಕತೆ ಚಿತ್ರೀಕರಣ ನಡೀತು. ನಮ್ಮ ನಿರ್ಮಾಪಕರ ಒಂದು ಫೈರ್ ಹೇಗಿತ್ತು ಅಂತ ಅಂದರೆ, ಆದಷ್ಟು ಬೇಗ ನಾವು ಮಾತುಕತೆ ಆಡುವಾಗಲೇ ನಾವು ಚಿತ್ರೀಕರಣ ಮಾಡಬೇಕು ಅನ್ನೋ ಮಟ್ಟಕ್ಕೆ ಅವರು ಒಂದು ಫೈರ್ ಇತ್ತು ಅವ್ರಿಗೆ. ಪ್ರಕಾಶ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ನೀವು ಬನ್ನಿ. ಏಕೆಂದರೆ ಅವರು ತುಂಬ ನಾಚಿಕೆ ಸ್ವಭಾವದವರು. ಅವರು ಸಿನಿಮಾ ಮಾಡಬೇಕು ಅನ್ನೋ ಒಂದು ಆ ಫೈರ್ ಇತ್ತಲ್ಲ, ಅದರಿಂದ ಬೇಗ ಸಿನಿಮಾ ಚಿತ್ರೀಕರಣ ಶುರುವಾಯಿತು, ಬೇಗ ಚಿತ್ರೀಕರಣನೂ ಕೂಡ ಮುಗೀತು. ಭಾಳ ಅಂದವಾಗಿ ನಮ್ಮ ಎಲ್ಲರ ಸಹಕಾರ, ನನಗೆ ನಮ್ಮ ಡ್ಯಾನ್ಸ್ ಮಾಸ್ಟರ್ ಇರ್ಬೋದು, ನಮ್ಮ ಅಣಜಿ ನಾಗರಾಜ್ ಸರ್ ಇರ್ಬೋದು, ನಮ್ಮ ಏಟ್ರು ಇರ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಂತೋಷ್ ಜೋಶುವ ಅಂತ ಅವ್ರನ್ನ ನಾನು ಪ್ರಥಮ ಬಾರಿಗೆ ನಮ್ಮ ಚಿತ್ರದ ಮೂಲಕ ಅವರನ್ನ ತೆರೆಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸಂಗೀತ ನಿರ್ದೇಶಕರು ಉತ್ತಮವಾದ ಸಂಗೀತ ಹಾಡುಗಳನ್ನು ಕೊಟ್ಟಿದ್ದಾರೆ, ಹಾಗೆ ಹಿನ್ನೆಲೆ ಸಂಗೀತವನ್ನು ಕೂಡ ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಡ್ಯಾನ್ಸ್ ಮಾಸ್ಟರ್ ಬಗ್ಗೆ, ಧನು ಮಾಸ್ಟರ್ ಬಗ್ಗೆ ಮಾತಾಡೋ ಹಾಗಿಲ್ಲ.
Thank you sir, thank you. ಹಾಗೆ ವಿಶೇಷವಾಗಿ
ಶತ ಸೋಂಬೇರಿ ಪೊಲೀಸ್ ಅಧಿಕಾರಿಯ ಕತೆ ಇದು. ಇದರಲ್ಲೇ ಗೊತ್ತಾಗುತ್ತೆ ಆತ ತನ್ನ ಕೆಲಸಕ್ಕಿಂತ ತನ್ನ ವೈಯಕ್ತಿಕ ಬದುಕಿನಲ್ಲಿ ತುಂಬ ಲೀಲಾಜಾಲವಾಗಿ, ತುಂಬ ಜಾಲಿಯಾಗಿ ಅವನು ಮೂವ್ ಮಾಡ್ತಾ ಇರ್ತಾನೆ. ಅವನ ವೃತ್ತಿ ಬದುಕಿನಲ್ಲಿ ಅವನು ಗಂಭೀರವಾಗಿ ಇರೋದೇ ಇಲ್ಲ. ಇಂಥದ್ರಲ್ಲಿ ಒಂದು ಸಣ್ಣ ಅವನ ಘಟನೆ ನಡೆಯುತ್ತೆ ಆ ಒಂದು ಕಾರ್ಯಕ್ಷೇತ್ರದಲ್ಲಿ. ಅದರ ಸುತ್ತ ಹಣದಿರುವಂಥ ಕತೆ ಸಂಪೂರ್ಣವಾಗಿ ನಾವು ಇದರಲ್ಲಿ ಒಂದು ಸಂದೇಶ ಅಂತ ಹೇಳುವಂಥದ್ದಲ್ಲ, ಜನಗಳನ್ನು ಮನರಂಜಿಸಿ ಅವರನ್ನು ಮನಸ್ತೃಪ್ತಿಪಡಿಸಿ ಒಂದು 2 ಗಂಟೆಗಳ ಕಾಲ ಅವ್ರನ್ನ ಮನಸ್ಸನ್ನು ಸಂತೋಷಪಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಉತ್ತಮವಾಗಿ ಒಂದು ಒಳ್ಳೆ ಕಾಮಿಡಿ ಪಂಚಿಂಗ್ ಡೈಲಾಗ್ಗಳು ಈ ಥರದ್ದೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೀವಿ. ಸಿನಿಮಾ ಉತ್ತಮವಾಗಿ ಮೂಡಿ ಬಂದಿದೆ ಅಂತ ನಮ್ಮ ಒಂದು ಇದಿದೆ. ಇದು
ಹಾಗೆ ಅಣಜಿ ನಾಗರಾಜ್ ಸರ್ ಸಿನಿಮಾದ ಬಗ್ಗೆ ಒಂದೆರಡು ಮಾತನಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸಿನಿಮಾ ಬಗ್ಗೆ ಮಾತಾಡಲಿಲ್ಲ. ಯಾವ್ದು ಮಾತಾಡೋದು ಈಗ?
ನಾನು ತುಂಬ ವರ್ಷ ಕ್ಯಾಮ್ರಾ ಹಿಡಿದಿರಲಿಲ್ಲ. ಈ ಸಿನಿಮಾ ಪ್ರಮೋಷನ್ ಸಿನಿಮಾ ಹಿಡಿದಿದ್ದೇನೆ ಕ್ಯಾಮ್ರಾ. ಡಿಫ್ರೆಂಟ್ ಫೋಟೋಗ್ರಾಫ್ ಮಾಡಿದೆ ಅಂದರೆ ಚೆನ್ನಾಗಿ ಬರ್ತಾ ಮಾಡಿದ್ವಿ. ಡಿಫ್ರೆಂಟ್ ಆಗುತ್ತೆ, ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಕಾಮಿಡಿ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್, ಒಂದು ಒಳ್ಳೆ ಸಬ್ಜೆಕ್ಟು. ಪ್ರಮೋದ್ ಸರ್ ತುಂಬ ಕೋಪ್ರೇಷನ್ ಇತ್ತು, ಡೈರೆಕ್ಟರ್ ಒಂದು ಒಳ್ಳೆ ಇದಾಯಿತು, ಎಡಿಟ್ರು ಎಲ್ಲ ಒಳ್ಳೆ ಟೆಕ್ನಿಷಿಯನ್ಸ್ ಮಾಡಿದ್ದೀವಿ, ಚೆನ್ನಾಗುತ್ತೆ ಅಂತ ಕಾಣಿಸ್ತು. Thank you.
S, ಹಾಗೆ ಎಲ್ರು.
ಹಾಯ್, ಎಲ್ರಿಗೂ ನಮಸ್ತೆ. ಇದು ನಾನು ಮಾತಾಡೋದಕ್ಕಿಂತ ಪ್ರಕಾಶ್ ಅವ್ರು ಮಾತಾಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಗಾಬರಿ ಅಂತ ಏನಿಲ್ಲ, ಆದರೆ ಸಿನಿಮಾಗೋಸ್ಕರ ತುಂಬ ಶ್ರಮ ಪಟ್ಟಿದ್ದಾರೆ. ಅವ್ರು ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದೆ. ತುಂಬ ಖುಷಿ ಆಗ್ತಿದೆ. ಇದು ನಮಗೆ ಹೊಸ ಜರ್ನಿ, ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಶಭಾಷ್ ಬಡ್ಡಿಮಗ್ನೆ ಮೂವಿ ಮಾಡಬೇಕಾದ್ರೆ ಅನ್ಕೊಂಡಿರ್ಲಿಲ್ಲ, ಇಷ್ಟು ಭಯ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಏನೋ ಒಂದು ದೊಡ್ಡ ಜವಾಬ್ದಾರಿ ಸಿಕ್ಕಿದೆ, ಇನ್ನೂ ಕಂಪ್ಲೀಟ್ ಮಾಡಬೇಕು, ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಥಿಯೇಟ್ರಿಗೆ ಹೋಗ್ಬಿಟ್ಟು ಸಿನಿಮಾ ನೋಡಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಕಾಮಿಡಿ ಇದೆ. ಪ್ರಮೋದ್ ಸರ್ ಮತ್ತು ಆದ್ಯ ಮ್ಯಾಮ್ ತುಂಬ ರೊಮ್ಯಾನ್ಸ್ ಮಾಡಿದ್ದಾರೆ. ಸರ್ ಆ್ಯಕ್ಟಿಂಗ್ ಅಂದರೆ ನನಗೂ ತುಂಬ ಇಷ್ಟ, ಎಲ್ರೂ ಇಷ್ಟಪಡ್ತಾರೆ. ಸೊ ಈ ಶಭಾಷ್ ಬಡ್ಡಿಮಗ್ನೆ ಇನ್ನೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಕಾಮಿಡಿ ಮಾಡಿದ್ದಾರೆ. ನಮ್ಗೆಲ್ರಿಗೂ ಎಲ್ಲರೂ ಸಪೋರ್ಟ್ ಮಾಡಿ. ಇದು ನಮಗೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಥಿಯೇಟ್ರಿಗೆ ಹೋಗ್ಬಿಟ್ಟು ಸಿನಿಮಾ ನೋಡಿ. Thank you.
S, ಅಂದ್ರೆ ಒಬ್ಬ ಪತಿಯಾಗಿ ಹೆಂಡತಿಗೆ ಇದಕ್ಕಿಂತ ದೊಡ್ಡ ಗಿಫ್ಟ್ ಬೇರೆ ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ತಗೋ, ಒಂದು ದೊಡ್ಡ ಸಿನಿಮಾನೇ ನಿನಗೆ ಅಂತ ಕೊಟ್ಬಿಟ್ಟಿದ್ದಾರೆ ಅವರು.
ಮತ್ತೆ ಹೇಳ್ಬೇಕು ಒಂದು ನಿಮಿಷ, ಇದು ಈ ಸಿನಿಮಾಗೆ ನಾವೇನೋ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ, ಬಟ್ ಇದು ಸುಮ್ಮನೆ ಅಲ್ಲ. ಇದು ನನ್ನ ಮೊದಲನೇ ಹೆಜ್ಜೆ ನಾವು ನಾನಾಗಿರ್ಬೋದು, ಪ್ರಕಾಶ್ ಆಗಿರ್ಬೋದು ಇಟ್ಟಿದ್ದೀವಿ ಅಂದ್ರೆ ಇಲ್ಲಿಷ್ಟು ಕೂತಿದ್ದಾರೆ ನನ್ನ ಫ್ಯಾಮಿಲಿ. ಹೇಳ್ತಾ ಹೋದ್ರೆ ತುಂಬಾ ದೊಡ್ಡ ಲಿಸ್ಟ್ ಇದೆ. ಎಲ್ಲ ಇವರೇ ಕಾರಣ, ಇವ್ರುಗಳದ್ದೇ ಸಪೋರ್ಟು. ಮೇನಾಗಿ ನಮ್ಮ ಮಾವ ಅವ್ರು ಇವತ್ತಿದ್ರೆ ತುಂಬಾ ಖುಷಿ ಪಡ್ತಾ ಇದ್ರು. ಸೊ ಅವ್ರು ಇವತ್ತಿಲ್ಲ. ಫೆಬ್ರವರಿ 28 ಇದೇ ತಿಂಗಳ.
ಎರಡು ಮಾತಾಡಬೇಕು ಪ್ರಕಾಶ್ ಅವ್ರ ಬಗ್ಗೆ. ತುಂಬ ಒಳ್ಳೆ ಪ್ರೊಡ್ಯೂಸರ್, ನಮ್ಮನ್ನ ಭಾಳ ಚೆನ್ನಾಗಿ ನೋಡಿಕೊಂಡು ಊಟದ ವ್ಯವಸ್ಥೆ, ಉಳ್ಕೊಳ್ಳೋ ವ್ಯವಸ್ಥೆ ಆ್ಯಂಡ್ ಶೂಟಿಂಗಿಗೆ ಏನೇನು ಬೇಕು ಎಲ್ಲನೂ ಕೊಟ್ಟಿದ್ದಾರೆ. ಆ್ಯಂಡ್ ಡೈರೆಕ್ಷನ್ ಟೀಮ್ ಕೂಡ ಒಂದು ಸಿಕ್ಕಾಪಟ್ಟೆ ಒಂದು ಆ್ಯಕ್ಟಿವ್ ಆಗಿರೋ ಒಂದು ಟೀಮ್ ಇದು. ಕತೆ ಚೆನ್ನಾಗಿದೆ. ಆಮೇಲೆ ಪ್ರಮೋದ್ ಶೆಟ್ಟಿ ಅವರು, ನಾನು ಅವರು ಫಸ್ಟ್ ಟೈಮ್ ಕಾಂಬಿನೇಷನ್ ಆ್ಯಕ್ಟ್ ಮಾಡಿದ್ದು, ಬಟ್ ಹೊರಗಡೆ ಫ್ರೆಂಡ್ಸ್ ಆಗಿದ್ವಿ. ನನಗೆ ಸರ್ಪ್ರೈಸ್ ಅನ್ಸಿದ್ದು ಅವ್ರ ರೊಮ್ಯಾನ್ಸು. ನಾನು ಅವರು ಭಾಳ ಹತ್ರದಿಂದ ನೋಡಿದ್ದೀನಿ. ಮೋಸ್ಟ್ಲಿ ಧನು ಮಾಸ್ಟ್ರು ಹಾಂಗ್ಕಾಂಗಲ್ಲಿ, ಸಾರಿ ಬ್ಯಾಂಕಾಕಲ್ಲಿ ರಾತ್ರಿ ಎಲ್ಲ ಪ್ರಾಕ್ಟೀಸ್ ಮಾಡಿ ಬೆಳಗ್ಗೆ ಶೂಟ್ ಮಾಡೋದಂಗಿದೆ, ಅಷ್ಟು ಚೆನ್ನಾಗಿ ಬಂದಿದೆ.
ನನಗಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸರ್ಪ್ರೈಸ್ ಆ ಸಾಂಗ್ ಮಾತ್ರ. ತುಂಬಾ ಹೈಲೈಟ್ ಸಾಂಗ್, ನನಗೆ ಬಹಳ ಇಷ್ಟ ಆಯ್ತು. ನಮ್ಮ ಶೆಟ್ರು ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾರೆ ಅಂತ ಅಲ್ಲೇ ನನಗೆ ಗೊತ್ತಾಗಿದ್ದು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ಶೆಟ್ರೆ ಅವರು, ನಿಜವಾಗ್ಲೂ ನಿಜವಾಗ್ಲೂ. ಧನುಷ್, ಆ ಸಾಂಗ್ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಅಂಡ್ ವಿತೌಟ್ ಲೈಟ್ ಅಂದ್ರೆ ಬ್ಯಾಂಕಾಕ್ ಹೋದಾಗ ನಿಮ್ಗೆ ಗೊತ್ತಿರುತ್ತೆ, ಅಲ್ಲಿ ಎಕ್ವಿಪ್ಮೆಂಟ್ಸ್ ಏನು ಅಷ್ಟೊಂದು ಇದಿರಲ್ಲ. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂಜಣ್ಣ, ಚೆನ್ನಾಗಿ ಮಾಡಿದ್ದೀರಾ. ಈ ಸಿನಿಮಾಗೆ ನಾನು ಆಕ್ಟ್ ಮಾಡೋ ಕಾರಣ ಅಂಜಣ್ಣ ನನ್ನನ್ನು ಕರೆದು ಈ ಟೀಮ್ಗೆ ಪರಿಚಯ ಮಾಡಿಸ್ಕೊಟ್ರು. ಎಲ್ಲರೂ ಹೇಳ್ತಾ ಇದ್ರು, ಈ ಸಿನಿಮಾದಿಂದ ನಿಮಗೆ ಕಾಮಿಡಿ ಸಿಗುತ್ತೆ, ಎಮೋಷನಲ್ ಸಿಗುತ್ತೆ, ಆಕ್ಷನ್ ಸಿಗುತ್ತೆ ಅಂತ. ಹಾಗೆ ಪ್ರೊಡ್ಯೂಸರ್ಗೆ ದುಡ್ಡು ಸಿಗಲಿ ಅಂತ ಕೇಳ್ಕೊತಾ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Thank you.
ಹಾಗೆ ಕೊನೆಯದಾಗಿ.